ಇತ್ತ ಬಿಗ್ ಬಾಸ್ನಲ್ಲಿ ಪ್ರತಾಪ್ ಅವ್ರು ಎಮರ್ಜೆನ್ಸಿ ಅಂತಲೇ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ, ಬಿಗ್ ಬಾಸ್ನಲ್ಲಿ ಎಷ್ಟೇ ಸರಿ ಬಜಾರ್ ಹಾಕೋದು ಕೂಡ ಪ್ರತಾಪ್ ಎದ್ದೇಳೋದಿಲ್ಲ. ಸ್ವಾಮೀಜಿ ಬಂದು ಹೋದ ನಂತರ ಸಾಕಷ್ಟು ಯೋಚನೆಗಳನ್ನು ಮಾಡ್ತಾ ಹಾಗೆ ಮಲಗಿರ್ತಾನೆ. ನಂತರ ಕ್ಯಾಪ್ಟನ್ ತನಿಷಾಗೆ ಫೋನ್ ಹೇಳ್ತಾರೆ ಬಿಗ್ ಬಾಸಲ್ಲಿ, ಹೋಗಿ ಪ್ರತಾಪ್ ಅವ್ರ ಹತ್ರ ಹೋಗಿ ಎಬ್ಬರಿಸಿ ಅಂತ ಹೇಳ್ತಾರೆ. ಆಗ ಎಬ್ಬರಿಸಕ್ಕಿಂತ ಹೋದಾಗ ತುಂಬಾ ಜ್ವರ ಬಂದಿದೆ, ಕಣ್ಣು ಕೂಡ ಬಿಡ್ತಾ ಇಲ್ಲ ಬಿಗ್ ಬಾಸ್ ಅಂತ ಹೇಳಿ ತನಿಷಾ ಬಂದು ಕ್ಯಾಮ್ರಾ ಮುಂದೆ ಹೇಳ್ತಾಳೆ. ಏನೋ ಅದನ್ನು ಕೇಳಿದಂಥ ಶಾಕ್ ಆಗಿ ಹೋಗ್ತಾರೆ ಬಿಗ್ ಬಾಸ್. ಆಗ ತಕ್ಷಣ ಇಬ್ಬರು ವೈದ್ಯರನ್ನು ಕೂಡ ಕಳಿಸಿಕೊಡ್ತಾರೆ. ವೈದ್ಯರು ಪರೀಕ್ಷೆ ಮಾಡಿದ ನಂತರ 105 ಡಿಗ್ರಿ ಜ್ವರ ಇದೆ ಅಂತ ಕೂಡ ಹೇಳ್ತಾರೆ. ಈ ಕೂಡಲೇ ಗಾರ್ಡನ್ ಏರಿಯಾಗೆ ಆಂಬುಲೆನ್ಸ್ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಆಗ ತಕ್ಷಣ ಎರಡು ಆಂಬುಲೆನ್ಸು ಮತ್ತು ಇಬ್ಬರು ನರ್ಸ್ಗಳು ಎಲ್ಲರೂ ಕೂಡ ಬರ್ತಾರೆ. ಬಂದು ಪ್ರತಾಪ್ ಅವರ ಸ್ಟ್ರೆಚರ್ ಮೂಲಕ ಕರೆದುಕೊಂಡು ಈಗ ಆಸ್ಪತ್ರೆಗೆ ಹೋಗಿದ್ದಾರೆ. ಹೌದು, ಇದೊಂದು ರೀತಿ ಈಗ ಅಗ್ನಿ ಪರೀಕ್ಷೆ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಯಾಕೆಂತಂದರೆ ಪ್ರತಾಪ್ಗೆ ಕೊನೆಯ ಹಂತಕ್ಕೆ ಕೂಡ ಬಂದಿದ್ದಾರೆ. ಈ ಕೊನೆಯ ಹಂತದಲ್ಲಿ ಗೆಲ್ಲುವಂಥ ಕ್ಷಣದಲ್ಲಿ ಇಂಥ ಆಗಿರೋದು ಸಾಕಷ್ಟು ಬೇಸರ ಆಗುತ್ತೆ. ಹೌದು, ಎಲ್ಲರೂ ಪ್ರತಾಪ್ ಗೆದ್ದು ಬರಲಿ ಅಂತ ಕೂಡ ಕೇಳ್ಕೊಳ್ತಿದ್ದಾರೆ. ಆದಷ್ಟು ಬೇಗ ಹುಷಾರಾಗಿ ಪ್ರತಾಪ್ ಒಳಗಡೆ ಬರಬೇಕು ಅಂತ ಕೂಡ ಜನಗಳು ಕೇಳ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನೀವೇನಂತೀರಿ ಈ ಎಪಿಸೋಡ್ ಬಗ್ಗೆ? ನೀವು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋದ ಭೇಟಿ.